ನಮಸ್ಕಾರ ವೀಕ್ಷಕರೇ, ನೀವು ಇಷ್ಟಪಟ್ಟಂತಹ ನಿಮ್ಮಿಂದ ಬಹಳ ಕಾರಣಗಳಿಂದ ಅದೆಷ್ಟೇ ವರ್ಷಗಳಿಂದ ದೂರವಾಗಿದ್ರೂ ಈ ಶಕ್ತಿಶಾಲಿ ಮಂತ್ರವನ್ನು ಹಾಗೂ ಈ ಒಂದು ತಂತ್ರವನ್ನು ನೀವು ಮನೆಯಲ್ಲೇ ಮಾಡಿ ನೋಡಿ. ಆದಷ್ಟು ಬೇಗ, ಅಂದರೆ ಕೇವಲ ಒಂದೇ ಒಂದು ವಾರದಲ್ಲಿಯೂ ಆ ಪುರುಷ ನಿಮ್ಮತ್ತ ವಶವಾಗುತ್ತಾರೆ, ನಿಮ್ಮನ್ನು ಅರಸಿ ನಿಮ್ಮ ಬಳಿ ಓಡೋಡಿ ಬರುತ್ತಾರೆ. ಹಾಗಾದರೆ ಆ ಶಕ್ತಿಶಾಲಿ ತಂತ್ರವನ್ನು ಅನುಸರಿಸೋದು ಹೇಗೆ, ಆ ಮಂತ್ರವನ್ನು ಜಪಿಸಲು ಆ ಮಂತ್ರವಾದರೂ ಏನು ಅನ್ನುವಂಥ ಪ್ರಶ್ನೆ ನಿಮ್ಮಲ್ಲಿದ್ದರೆ ಈ ವಿಡಿಯೋದಲ್ಲಿ ನಾವು ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಡುತ್ತೇವೆ. ಅದಕ್ಕೂ ಮುನ್ನ ವೀಕ್ಷಕರೇ, ನೀವು ಎಂತಹ ಸಮಸ್ಯೆಯಲ್ಲಿ ಸಿಲುಕಿದ್ರು, ಎಂಥ ಕಠಿಣ ಗುಪ್ತ ಘನಘೋರ ಸಮಸ್ಯೆಯಲ್ಲಿ ಸಿಲುಕಿದ್ರು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ಗುರೂಜಿಯವರ ನಂಬರ್ಗೆ ಕರೆ ಮಾಡಿ. ಇದರಿಂದಾಗಿ ಗುರೂಜಿಯವರು ಕೊಡುವ ಹಲವು ಮಾರ್ಗದರ್ಶನಗಳನ್ನು ಅನುಸರಿಸಿದರೆ ಸಾಕು, ನಿಮ್ಮ ಜೀವನದ ಅನೇಕ ಕಷ್ಟ ಕಾರ್ಪಣ್ಯಗಳು ದೂರಾಗಿ ನೆಮ್ಮದಿಯ ಸುಖಿ ಜೀವನವನ್ನು ನೀವು ನಡೆಸಬಹುದು. ಮೊದಲಿಗೆ ಒಂದು ಶುಭ್ರವಾದ ಕೆಂಪು ವಸ್ತ್ರವನ್ನು ನೆಲದ ಮೇಲೆ ಹಾಸಿ, ಅದರ ಮೇಲೆ ಒಂದು ಪೇಪರ್ನ ತೆಗೆದುಕೊಳ್ಳಿ. ಆ ಪೇಪರ್ನಲ್ಲಿ ಒಂದು ಸ್ಟಾರ್ ಕುಂಡಲಿಯನ್ನು ಬಿಡಿಸಿ. ಸ್ಟಾರ್ ಕುಂಡಲಿಯ ಯಾವ ತ್ರಿಭುಜ ಆಕಾರದ ಜಾಗವಿರುತ್ತೋ ಅಲ್ಲಿ ನೀವು ಓಂ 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 ಎಂದು ನಾಲ್ಕು ಬಾರಿ ಬರೆಯಿರಿ. ಬರೆದ ನಂತರ ಮಧ್ಯಭಾಗದಲ್ಲಿ ಕುಂಕುಮವನ್ನು ಇರಿಸಿ. ಕುಂಕುಮದ ಕೆಳಗೆ ನೀವು ಇಷ್ಟಪಟ್ಟಂತಹ ಆ ಪುರುಷ ಅಥವಾ ಆ ಹುಡುಗನ ಹೆಸರನ್ನು ಬರೆದು ಅದರ ಕೆಳಗೆ ವಶಂ ಅಂತ ಬರೆಯಿರಿ. ಇದರಿಂದಾಗಿ ಕೇವಲ ಒಂದೇ ವಾರದಲ್ಲಿ ನೀವು ಇಷ್ಟಪಟ್ಟಂತಹ ಪುರುಷ ಅಥವಾ ಹುಡುಗ ನಿಮ್ಮತ್ತ ಓಡೋಡಿ ಬರುತ್ತಾರೆ. ಇದನ್ನು ಬರೆದ ನಂತರ ಓಂ ರಾಮ್ ರೀಂ ಇಷ್ಟ ಸಿದ್ಧಿ ವಶಂ ಅಂತ ನೂರ ಎಂಟು ಬಾರಿ ಜಪಿಸಿ. ಇದರಿಂದಾಗಿ ನೀವು ಇಷ್ಟಪಟ್ಟಂತಹ ಪುರುಷ ಕೇವಲ ಏಳು ದಿನದ ಒಳಗೆ, ಅಂದರೆ ಒಂದು ವಾರದ ಒಳಗೆ ನಿಮ್ಮತ್ತ ವಶವಾಗುತ್ತಾರೆ. ನಿಮ್ಮ ಪ್ರೀತಿ ನಿಜವಾಗಿದ್ದಲ್ಲಿ ಮಾತ್ರ ಈ ಒಂದು ತಂತ್ರ ನಿಮ್ಮ ಕೈ ಹಿಡಿದು ಕಾಪಾಡುತ್ತದೆ. ಈ ಒಂದು ತಂತ್ರ ಅಥವಾ ಮಂತ್ರದ ಬಗ್ಗೆ ಗೊಂದಲಗಳಿದ್ದರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂಥ ಗುರೂಜಿಯವರಿಗೆ ಕರೆ ಮಾಡಿ ನೀವು ಇಷ್ಟಪಟ್ಟಂಥ ವ್ಯಕ್ತಿಯ ಜೊತೆ ಸುಖಿ ಜೀವನವನ್ನು ನಡೆಸುವುದಕ್ಕೆ ಗುರೂಜಿಯವರ ಮಾರ್ಗದರ್ಶನವನ್ನು ಪಡೆದುಕೊಳ್ಳಿ.